ಕೊರಟಗೆರೆ ತಾಲ್ಲೂಕು ತೋವಿನಕೆರೆ ಹಾಗೂ ಸೂರನಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Muharram ಎಂದರೆ ಸಮಸ್ತ ಮುಸ್ಲಿಂ ಬಾಂಧವರಿಗೆ ವರ್ಷದ ಪ್ರಾರಂಭ. ಇದೇ ತಿಂಗಳಲ್ಲಿ ಧರ್ಮ ಸಂಸ್ಥಾಪಕರಾದ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಾದ ಹಿಮಾಮೆ ಹಸೇನ್, ಹಿಮಾಮೆ ಹುಸೇನ್ ರವರ ಹುತಾತ್ಮ ದಿನಾಚರಣೆಯನ್ನ ಮೊಹರಂ ಹಬ್ಬವಾಗಿ ಮುಸ್ಲಿಂ ಬಾಂಧವರು ಆಚರಿಸುವುದಲ್ಲದೆ, ಈ ಹಬ್ಬದಲ್ಲಿ ಸಕಲ ಧರ್ಮೀಯರು ಸೇರಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದು ತಲೆತಲಾಂತರಗಳಿಂದ ನಡೆದು ಬಂದಿದೆ. ಇನ್ನು ಸೂರ್ಯನಹಳ್ಳಿ ಮತ್ತು ತೋವಿನಕೆರೆಯಲ್ಲಿ ಬಾಬಯ್ಯನ ಮೆರವಣಿಗೆಯಲ್ಲಿ ಜಾತಿ ಭೇದವಿಲ್ಲದೆ ಮಕ್ಕಳಿಲ್ಲದವರು ಹರಕೆ ಕಟ್ಟಿಕೊಳ್ಳುವುದು ವಾಡಿಕೆಯಾಗಿದ್ದು, ಮೆರವಣಿಗೆಯ ಉದ್ದಕ್ಕೂ ಸರ್ವಧರ್ಮೀಯರು ಪೂಜೆ ಮಾಡಿಸುವುದು ನೋಡಲು ಕಣ್ಣಿಗೆ ಮನೋಹರವಾಗಿತ್ತು. ಹಲವಾರು ವರ್ಷಗಳಿಂದ ತೋವಿನಕೆರೆ ಮತ್ತು ಸೂರ್ಯನಹಳ್ಳಿಯ ಎಲ್ಲ ಭಕ್ತಾದಿಗಳು ಮೊಹರಂ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಇನ್ನು ಈ ಊರ ಹಬ್ಬದ ಕಾರ್ಯಕ್ರಮಕ್ಕೆ ಹಿಂದೂ ಮತ್ತು ಮುಸ್ಲಿಂ ಭಕ್ತಾದಿಗಳು ಹಾಗೂ ತೋವಿನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು, ಆರಕ್ಷಕ ಠಾಣಾ ಸಿಬ್ಬಂದಿಗಳು ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳು ಮೊಹರಂ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ಸಾಮರಸ್ಯದ ನಡೆಯೊಂದಿಗೆ. ನಮಸ್ಕಾರ.
ನನ್ನ ಹೆಸರು ಸಿದ್ದಂಜಪ್ಪ ಅಂತ, ಇದೇ ಸೂರ್ಯನಹಳ್ಳಿ ಗ್ರಾಮದವರು. ಈ ಒಂದು ಮೊಹರಂ ಹಬ್ಬ ಏನು ಅಂದ್ರೆ, ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ. ಇದು ಹೆಚ್ಚಿನದಾಗಿ ಮುಸ್ಲಿಮ್ಸ್ ಹಿಂದೂಗಳೆಲ್ಲ ಸೇರಿ ಒಟ್ಟಾಗಿ ಈ ಒಂದು ಹಬ್ಬ ಹಿಂದೆ ಬಹಳ ಜೋರಾಗಿ ನಡೀತಾ ಇತ್ತು. ನಾವು ಹುಡುಗರಲ್ಲಿದ್ದಾಗ ಇದು ಬೆಳಕರ ತಕನು ಸ್ವರ್ಗ ತಂದ್ರೆ ನಿದ್ದೆನೆ ಮಾಡ್ತಿರಲ್ಲ, ಆ ತರ ಹಬ್ಬ ಮಾಡೋರು. ಇದರಲ್ಲಿ ಹಲವಾರು ಹುಲಿವೇಷ, ಪಾಳ್ಯಗಾರ ವೇಷ, ಇನ್ನು ಹಲವಾರು ನಾನಾ ವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಈ ರಾತ್ರಿ ಎಲ್ಲ ಮಾಡ್ತಾ ಇದ್ರು. ಈ ಹಬ್ಬ ಒಂದನೇ ಕಣ ಪ್ರಾರಂಭ ಆಗಿ ಐದನೇ ಕಣದಲ್ಲಿ ತೋವಿನಕೆರೆ ಬಾಬಯ್ಯ ಹಾಗೂ ಸೂರ್ಯನಹಳ್ಳಿ ಬಾಬಯ್ಯ ಭೇಟಿ ಕೊಡ್ತಾರೆ. ಏಳನೇ ಕಣದಲ್ಲಿ. ಆ ನಂತರ ಒಂಬತ್ತನೇ ಕಣದಲ್ಲಿ ಇಲ್ಲಿ ಸರ್ಗತ್ ಮಾಡಿ ಬೆಳಿಗ್ಗೆ ತೋವಿನಕೆರೆಗೆ ಹೋಗಿ ಎರಡು ಬಾಬಯ್ಯನ್ನು ಭೇಟಿ ಕೊಟ್ಟು, ಮತ್ತೆ ಸಂತೆ ತೋಪಿಗೆ ಮಧ್ಯಾಹ್ನ 4 ಗಂಟೆಗೆ ಹೋಗಿ ತಿರ್ಗಿ ಅಲ್ಲಿ ಬೇರೆ ಭೇಟಿ ಕೊಟ್ಟು, ಅದು ಒಂದು ಹಬ್ಬದ ವಾತಾವರಣ ಇರ್ತದೆ. ತುಂಬಾ ಜನ ಬಂದು ಅಲ್ಲಿ ಸೇರ್ತಾರೆ. ಅಲ್ಲಿ ದೊಡ್ಡ ಜಾತ್ರೆ ತರ ಸೇರ್ತದೆ. ಈ ಒಂದು ಎಲ್ಲಾ ಕಾರ್ಯಕ್ರಮ ಮುಗಿಸಿ ಸಂಜೆ ರಾತ್ರಿ ಇಲ್ಲಿ ಬಂದು 7 ಗಂಟೆಗೆ ಇಲ್ಲಿ ಗುಡ್ಡೆ ಪೂಜೆ ಮಾಡಿ ಇಲ್ಲಿ ಪ್ರಸಾದ ಹಂಚಿ ಈ ಕಾರ್ಯಕ್ರಮನ ಮುಕ್ತಾಯಗೊಳಿಸ್ತಾರೆ.
ಸೂರ್ಯನಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವ್ಯ ಹೊಂದಿರತಕ್ಕಂತಹ ಮೊಹರಂ ಹಬ್ಬವನ್ನು ಸುಮಾರು ವರ್ಷಗಳಿಂದ ಹಿಂದಿನಿಂದ ನಡೆಸಿಕೊಂಡು ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ತೋವಿನಕೆರೆ ಮತ್ತು ಸೂರ್ಯನಹಳ್ಳಿ ಗ್ರಾಮವು ಬಾಂಧವ್ಯದಿಂದ ಇದ್ದು ಎಲ್ಲರೂ ಒಗ್ಗಟ್ಟಾಗಿ ಈ ಬಾಬಯ್ಯನ ಹಬ್ಬವನ್ನು ಮಾಡುತ್ತಾರೆ. ಒಂದನೇ ಕಣಕ್ಕೆ ಪ್ರಾರಂಭವಾಗಿ ಏಳನೇ ಕಣದಲ್ಲಿ ತೋವಿನಕೆರೆ ಬಾಬಯ್ಯ ಮತ್ತು ಸೂರ್ಯನಹಳ್ಳಿ ಬಾಬಯ್ಯ ಎರಡನ್ನು ಭೇಟಿ ಕೊಟ್ಟು ತಿರ್ಗ ಒಂಬತ್ತನೇ ದಿನ ಸರಗತ್ತು ಮಾಡುತ್ತಾರೆ. ರಾತ್ರಿಯೆಲ್ಲ.
ಎಲ್ಲ ಜನಗಳು ಸಂತೋಷದಿಂದ ದೇವರನ್ನು ಪ್ರಾರ್ಥಿಸುತ್ತಾ ಬೆಳಗ್ಗೆ 10 ಗಂಟೆಗೆ ದೇವರನ್ನು ಸೂರ್ಯನಹಳ್ಳಿ ಮತ್ತು ತೋವಿನಕೆರೆ ಸೇರಿ ತೋವಿನಕೆರೆ ಸರ್ಕಲ್ನಲ್ಲಿ ಭೇಟಿ ಕೊಟ್ಟು ನಂತರ ತೋವಿನಕೆರೆಯ ಊರು ಸುತ್ತಲೂ ಮೆರವಣಿಗೆ ಮಾಡಿ ನಂತರ ಸಾಯಂಕಾಲ 4 ಗಂಟೆಗೆ ಸಂತೆ ತೋಪಿನಲ್ಲಿ ಬಂದು ಎಲ್ಲರೂ ಹಿಂದೂ ಮತ್ತು ಹಿಂದೂ ಧರ್ಮ ಮತ್ತು ಮೊಹರಂ ಹಬ್ಬದಲ್ಲಿ ಎಲ್ಲ ತೋವಿನಕೆರೆ ಮತ್ತು ಸೂರ್ಯನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಒಗ್ಗಟ್ಟಾಗಿ ಸಾಯಂಕಾಲ ಸಂತೆ ತೋಪಿನಲ್ಲಿ ಮುಗಿಸಿ ಅಲ್ಲಿಂದ ಬಂದು ಇಲ್ಲಿ ಗುಡ್ಡೆ ಪೂಜೆ ಮಾಡಿ ಸಾಯಂಕಾಲ ಮುಕ್ತಾಯಗೊಳಿಸುತ್ತಾರೆ.
ಇಮ್ದಾದ್ ಅಂತ ಇವರು ಪ್ರತಿ ವರ್ಷನೂ ತುಂಬಾ ಜನ ಹಿಂದೂ ಮುಸ್ಲಿಮ್ಸ್ ಅಂತ ಭೇದ ಭಾವ ಇಲ್ಲ, ಎಲ್ಲಾರು ಪೂಜೆ ಪುನಸ್ಕಾರ ಪ್ರತಿಯೊಂದು ಜಾತಿನೂ ಬಂದು ಇಲ್ಲಿ ನೈವೇದ್ಯ ಮಾಡಿಸ್ಕೊಂಡು ಹೋಗ್ತಾರೆ. ಕೆಂಡದನವರು ಏನೋ ಕಷ್ಟ ಸುಖ ಹರಕೆ ಮಾಡ್ತಾರೆ. ಎಲ್ಲ ಸಹಕಾರ ಕೊಟ್ಟು ನಾವು ಎಲ್ಲ ಇದನ್ನ ನೋಡ್ತಾ ಇದ್ವಿ. ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ.
ಅಭಿವೃದ್ಧಿಯಿಂದ ನಮ್ಮ ಸಂಜೀವ್ ತಾತವರಿದ್ರು, ಮತ್ತೆ ನಮ್ಮ ತಂದೆಯವರು ಜಡಿಯಪ್ಪವರಿದ್ರು, ಮತ್ತೆ ಅವ್ರ ಮಕ್ಕಳಾದಂತ ನಾವು ಅದು ಈ ಕೆಲಸನ ಅವತ್ತಿಂದ ಇವತ್ತಿನವರೆಗೂ ನಾವು ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ನಮ್ಮ ಏರಿಯಾದ ಎಲ್ಲಾ ಹುಡುಗರು ಹಾಗೂ ಇಲ್ಲಿರೋಂತ ಎಲ್ಲ ಅಕ್ಕಪಕ್ಕದವರೆಲ್ಲ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಒಳ್ಳೆ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಇಂದನೇ ನಮ್ಮ ಒಂದು ಬಾಬಯ್ಯನ ಹಬ್ಬಕ್ಕೆ ಒಂದು ಪ್ರೋತ್ಸಾಹ ಕೊಡ್ಬೇಕು ಅಂತಂತ ಹೇಳಿ ನಾವು ಕೇಳ್ಕೊಂತಾ ಇದ್ದೀವಿ ನಿಮ್ಮ ಚಾನೆಲ್ ಪರವಾಗಿ.
ಈ ಒಂದು ಬಾಬಾಯಿನ ದೇವಸ್ಥಾನ ವಿಶೇಷ ಏನಪ್ಪಾ ಅಂದ್ರೆ ಊರಿನ ಮಧ್ಯದ ಭಾಗದಲ್ಲಿ ಐತೆ. ಇಲ್ಲಿವರೆಗೂ ತುಂಬಾ ಅಚ್ಚುಕಟ್ಟಾಗಿ ಏನು ಪ್ರತಿ ವರ್ಷ ಯಾವುದೇ ಒಂದು ಸಣ್ಣ ಲೋಪ ದೋಷ ಇಲ್ಲದೆ ನಡ್ಕೊ ಬರ್ತೈತೆ. ಇತ್ತೀಚೆಗೆ ಸ್ವಲ್ಪ ದೇವಸ್ಥಾನ ತುಂಬಾ ಹಿಂದಾದವರು ಹಾಗೂ ಬಾಬುರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಹಾಗೂ ಎಲ್ಲ ಜನಾಂಗನ ವಿಶ್ವಾಸ ತಕೊಂಡು ಪ್ರತಿಯೊಬ್ಬರು ಪ್ರತಿ ಊರಲ್ಲಿ ಇಂಥವ್ರು ಕರ್ದಿಲ್ಲ ಇಂಥವ್ರು ಮಾಡಿಲ್ಲ ಅನ್ನಂಗಿಲ್ಲ, ಪ್ರತಿಯೊಬ್ಬರು ವಿಶ್ವಾಸ ಕರ್ಕೊಂಡು ತುಂಬಾ ವಿಜೃಂಭಣೆ ನಡ್ಕೊಂಡ್ ಬರ್ತೈತೆ. ಹಂಗಾಗಿ ಈ ಊರಿನ ವಿಶೇಷ ಇನ್ನೊಂದೇನಪ್ಪಾ ಅಂದ್ರೆ ಈ ದೇವಸ್ಥಾನದ ವಿಶೇಷ ಪ್ರತಿಯೊಂದು ಎಲ್ಲಾ ಜನಾಂಗದವರು ಪ್ರತಿಯೊಬ್ರು ಬಂದು ಇಲ್ಲಿ ಕಾರ್ಯ ಮಾಡಿ ಪ್ರತಿಯೊಂದು ವಿಶೇಷವಾಗಿ ಬಂದು ಪೂಜೆ ಮಾಡಿಸಿ ಅವ್ರದೇ ಆದ ಒಂದು ದೇವಸ್ಥಾನ ಒಂದು ಕರ್ತವ್ಯನ ಮೆರಿತಾವ್ರೆ. ಹಂಗಾಗಿ ತುಂಬಾ ವಿಶೇಷ. ಏನು ಹಳೇದು 20, 30, 40 ವರ್ಷದಿಂದ ಹೆಂಗ್ ನಡ್ಕೊ ಬರ್ತಿತ್ತು ಅದನ್ನ ಯಾವುದು ವ್ಯತ್ಯಾಸ ಆಗದಲ್ಲೇ ತುಂಬಾ ಅಚ್ಚುಕಟ್ಟಾಗಿ ನಡ್ಕೊಂಡ್ ಬರ್ತಾವ್ರೆ. ಹಾಗೇನೆ ಜನನು ಕೂಡ ಅಷ್ಟೇ ಪ್ರೋತ್ಸಾಹ ಕೊಟ್ಕೊಂಡು ಪ್ರತಿಯೊಬ್ರು ಕೂಡ ವಾಲಂಟಿಯರ್ ಬಂದು ಪೂಜೆ ಮಾಡ್ಸೋದಿರ್ಬೋದು, ಇದಕ್ಕೆ ದೇವಸ್ಥಾನಕ್ಕೆ ಏನ್ ಬೇಕು ಮೂಲಭೂತ ಇರ್ಬೋದು, ಮತ್ತೊಂದಿರ್ಬೋದು, ಪ್ರತಿಯೊಂದು ವಿಶೇಷವಾಗಿ ತುಂಬಾ ಹೇಳ್ಬೇಕು ಅಂತಾನೆ ತುಂಬಾ ಖುಷಿ ಆಗ್ತೈತೆ. ನಾವೇನ್ ಸಣ್ಣ ಹುಡುಗರಾಗಿ ಇದ್ದಾಗ ಏನಿತ್ತು ಅದೇ ವಿಶೇಷತೆ ಐತೆ. ಇಲ್ಲಿ ಸುಮಾರು ಜನ ಒಂದು ಬಾಬಾಯಿನ ದೇವಸ್ಥಾನ ಪ್ರಾರಂಭ ಆಯ್ತು ಅಂತಂದ್ರೆ ಕನಿಷ್ಠ ಎಲ್ಲೂ ಸೇರಲ್ಲ, 200-250 ಜನ ಮಕ್ಕಳು, ಎಲ್ಲಾ ಸಣ್ಣ ಸಣ್ಣ ಮಕ್ಳು ಇಲ್ಲಿ ಸೇರ್ತಾರೆ. ವಿಶೇಷವಾಗಿ ತುಂಬಾ ಇಲ್ಲಿ ಹೆಂಗೆ ಅಂದ್ರೆ ಒಂಥರ ದೇವಸ್ಥಾನ ಒಂದು ತುಂಬಾ ಒಂದು ವಿಶೇಷವಾದ ದೇವಸ್ಥಾನ, ಒಂದ್ ಒಳ್ಳೆ ಜಾಗ. ಇಲ್ಲಿ ಮಕ್ಳಿಗೆ ಹೆಂಗಿದೆ ಅಂತಂದ್ರೆ ತುಂಬಾ ಒಂದು ಹಬ್ಬದ ವಾತಾವರಣ ಹೆಂಗೆ ಇರ್ತೈತೋ ಹಂಗೆ ಮಾಡ್ಕೊಂಡು ಹೋಗ್ತಾವ್ರೆ.
ನಾವು ಅರ್ಚಕರಾಗಿ ನಾವು ಮಾತಾಡೋದು ಏನಂದ್ರೆ, ನಮ್ಮ ಮುತ್ತಾತನ ಕಾಲದಿಂದ ನಾವು ಈ ದೇವಸ್ಥಾನವನ್ನು ಇದು ಮಾಡ್ಕೊಂಡು ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ನನ್ನ ಚಿಕ್ಕ ಹುಡುಗನಿಂದ ನನಗೆ ಈ ದೇವ್ರು ಒಲ್ದು ಬಂದಿದೆ. ನನ್ನ ಆದ ಮೇಲೆ ನನ್ನ ಪ್ರಾಣ ಇರೋವರೆಗೂ ಈ ದೇವ್ರ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಈ ಊರಾಗ ವಿಶೇಷ ಏನಂದ್ರೆ ಕೆಂಡದ ನೀರು ಒಂದು ಹಾಕಿಸ್ಕೊಂತಾರೆ. ತವ್ರ ಮನೆಯಿಂದ ಹೋಗಿರೋ ಹೆಣ್ಮಕ್ಳು ಮದ್ವೆ ಆಗಿ ಹೋದ್ರು ಈ ಊರಿಗೆ ಬರ್ಬೇಕು, ಈ ದೇವ್ರಿಗೆ ಹರಕೆಯನ್ನು ಒಪ್ಸೋದಕ್ಕೆ.
ಮುಸ್ಲಿಮರ ಭಾವೈಕ್ಯವಾದ ಮೊಹರಂ ಹಬ್ಬವನ್ನು ಸೂರ್ಯನಹಳ್ಳಿ ಮತ್ತು ತೋಯಂಕೆರೆ ಗ್ರಾಮಗಳಿಂದ ಅದ್ದೂರಿ ಮೆರವಣಿಗೆ ಮಾಡಲಾಗುತ್ತದೆ. ಇದರ ಪೂರ್ವಜರಿಂದನೂ ಈ ಕಾಲದಲ್ಲಿ ನಡೆಯುತ್ತಾ ಇದೆ. ಇವರಿನ ಅಪ್ಪಣೆ ಮೇರೆಗೆ ಗೌಡರು, ಶಾನ್ಭೋಗರು, ಪಣಗರ ಎಲ್ಲ ಆದ್ಯತೆ ಮೇಲೆ ಜನಗಳ ಒಪ್ಪಣೆಯಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತದೆ.
tumkur ಜಿಲ್ಲೆ ಕೊರಟಗೆರೆ ತಾಲೂಕು CN ದುರ್ಗ ಹೋಬಳಿ ಸೂರ್ಯನಹಳ್ಳಿ ಗ್ರಾಮದಲ್ಲಿ ತೋವಿನಕೆರೆ ಗ್ರಾಮದ ಮೊಹರಂ ಹಬ್ಬವನ್ನು ನಾವು ಅದ್ದೂರಿಯಿಂದ ಮುಂದೆ ಮುಸ್ಲಿಂ ಜನಾಂಗದವರು ಸೇರಿ ಅದ್ದೂರಿ ನೂರಾರು ವರ್ಷಗಳಿಂದ ಆಚರಿಸಿ ಬಂದಿರುತ್ತೇವೆ. ನಮ್ಮ ಹಿಂದೂ ಬಾಂಧವಗಳು ಸಹಕಾರದಲ್ಲಿ ಬಹಳ ಅದ್ದೂರಿಯಿಂದ ನಮ್ಮ ಮೊಹರಂ ಹಬ್ಬವನ್ನು ಎಲ್ಲರೂ ಗ್ರಾಮಸ್ಥರು, ತೋವಿನಕೆರೆ ಸೂರ್ಯನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ನಡೆಸಿಕೊಟ್ಟಿರುತ್ತಾರೆ.
ತೋವಿನಕೆರೆ ಅಂತ, ಕೊರಟಗೆರೆ ತಾಲೂಕು CN ದುರ್ಗ ಹೋಬಳಿ, tumkur ಜಿಲ್ಲೆ. ಈ ತೋವಿನಕೆರೆಯಲ್ಲಿ ಇತಿಹಾಸ ಪ್ರಸಿದ್ಧವಾದಂತ ಬಾಬಾಯಿನ ಹಬ್ಬ ನಡೀತಾ ಇದೆ. ಇವತ್ತಲ್ಲ, ನೂರಾರು ವರ್ಷದಿಂದ ನಡೀತಾ ಇದೆ. ಕಾಸಿಂ ಸಾಬ್ರು ಅಂತ ಇದ್ರು, ನಾವು ನೋಡೇ ಇಲ್ಲ. ಅವರು ಶರೀಫ್ ಸಾಬ್ರು, ಜಮೀರ್ ಸಾಬ್ರು, ಅಹಮದಿ ಸಾಬ್ರು, ಈಗ ಇಮ್ದಾದ್ ಸಾಬ್ರು, ಅಹಮದಿ ಸಾಬ್ರು ಮಗ, ದೊಡ್ಡ ಮಗ ಇಮ್ದಾದ್ ಸಾಬ್ರು ನಡ್ಸ್ಕೊಂಡು ಹೋಗ್ತಾವ್ರೆ. ಒಂದು ವಿಶೇಷ ಏನಂದ್ರೆ ನಮ್ಮೂರ್ನಲ್ಲಿ ಜಾತೀಯತೆ ಅನ್ನೋದಿಲ್ಲ, ಗಲಾಟೆ ಅನ್ನೋದಿಲ್ಲ. ಇಷ್ಟು ವರ್ಷ ನಡೀತಾ ಇದೆ, ಒಂದೇ ಒಂದು ಗಲಾಟೆ ನಮ್ಮೂರ್ನಲ್ಲಿ ಆಗಿಲ್ಲ, ಆಗಕ್ ನಾವು ಬಿಡೋದು ಇಲ್ಲ. ಇನ್ನೊಂದೇನು ಅಂತಂದ್ರೆ ಎಲ್ರು ಅಣ್ಣ ತಮ್ಮದಿರು ಅಕ್ಕ ತಂಗಿರಂಗೆ ಈ ದೇವ್ರನ್ನ ಬಹಳ ವಿಜೃಂಭಣೆಯಿಂದ ನಡೆಸ್ತಾವ್ರೆ. ಹಿಂಗೆ ನಡ್ಕೊಂಡು ಹೋಗ್ಲಿ ಅಂತ ನಮ್ಮೆಲ್ಲರ ಮತ್ತು ಗ್ರಾಮಸ್ಥರ ಮನವಿ.